Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಆರೋಗ್ಯಕ್ಕೆ ತುಂಬಾ ಹೆಲ್ದಿಯಾಗಿರುವ ragi dosa ಮತ್ತು ಕೆಂಪು ಚಟ್ನಿಯನ್ನು ಯಾವ ರೀತಿ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಎಲ್ಲರೂ ಹೇಳುವ ಹಾಗೆ ragi dosa ಅಂದರೆ ಯಾರಿಗೂ ಇಷ್ಟನೇ ಆಗೋದಿಲ್ಲ. ಹೆಲ್ದಿಯಾಗಿರೋದು ಹಾಗೇನೆ ಅಲ್ಲ, ತಿನ್ನಲಿಕ್ಕೆ ಅಷ್ಟೊಂದು ರುಚಿ ಅನಿಸಲ್ಲ. ಆದರೆ ಈ ರೀತಿಯಾಗಿ ಒಮ್ಮೆ ragi dosa ಮಾಡಿ ನೋಡಿ, ನಿಮಗಂತೂ ತುಂಬಾ ಇಷ್ಟ ಆಗೇ ಆಗುತ್ತೆ. ಹಾಗೆಯೇ ಮಕ್ಕಳು ಕೂಡ ಬೇಡ ಅಂತ ಹೇಳುವುದೇ ಇಲ್ಲ, ಯಾಕಂದರೆ ಅಷ್ಟೊಂದು ಕ್ರಿಸ್ಪಿಯಾಗಿರ್ತದೆ ಈ ದೋಸೆ. ಹಾಗಾದರೆ ಇಷ್ಟೊಂದು ಕ್ರಿಸ್ಪಿಯಾಗಿರುವ ದೋಸೆಯನ್ನು ಯಾವ ರೀತಿ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ಇನ್ನು ತಡ ಮಾಡೋದೇ ಬೇಡ, ನೋಡೋಣ. ಸೊ ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಹಾಗಾದರೆ ಯಾವ ರೀತಿ ಈ ragi dosa ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ರಾಗಿ, ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ಒಂದು ಚಮಚ ಆಗುವಷ್ಟು ಕಡಲೆ ಬೀಜ, ಅಂದರೆ ಕಡಲೆಬೇಳೆ ಬರ್ತದಲ್ಲ ಅದು. ಸೊ ಹಾಗೆಯೇ ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತೆ ಹಾಕಿಬಿಟ್ಟು ಒಂದು ಎರಡು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಬಿಟ್ಟು ನಂತರ ಅದಕ್ಕೆ ನೀರು ಹಾಕಿಬಿಟ್ಟು ಆರು ಗಂಟೆಗಳ ಕಾಲ ನೆನೆಲಿಕ್ಕೆ ಇಡ್ತೇವೆ. ನಾನು ಫಸ್ಟಿಗೆ ಇದನ್ನು ತೊಳೆದು ಬಿಟ್ಟು ನೆನೆಲಿಕ್ಕೆ ಹಾಕೋದು, ನಂತರ ನೆನೆದ ಬಿಟ್ಟ ನಂತರ ಕೂಡ ಎಗೇನ್ ನಾನು ತೊಳಿತೇನೆ, ಯಾಕಂದರೆ ಈ ರಾಗಿಯಲ್ಲಿ ತುಂಬ ಕಾವಿರ್ತದಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕ್ಲೀನ್ ಮಾಡಿನೇ ನೆನೆ ಹಾಕೋದು. ಸೊ ನಾನು ಯಾವ ರೀತಿ ಮಾಡಿದೆ ಅಂದರೆ ನೈಟ್ ನೆನೆ ಹಾಕಿದ್ದೆ, ಅಂದರೆ ಮಧ್ಯಾಹ್ನ ಹೊತ್ತು ನೆನೆ ಹಾಕಿದ್ದೆ ಇದನ್ನು. ನಂತರ ರಾತ್ರಿಗೆ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿಬಿಟ್ಟು ಹಿಟ್ಟು ಉಬ್ಬಲಿಕ್ಕೆ ಇಟ್ಟಿದ್ದೆ. ನಂತರ ಬೆಳಿಗ್ಗೆ ಚೆನ್ನಾಗಿ ಉಬ್ಬಿ ಬಂದಿತ್ತು ಹಿಟ್ಟು. ನಂತರ ಬೆಳಿಗ್ಗೆ ದೋಸೆ ಮಾಡಿದೆ, ಈ ರೀತಿ ಮಾಡಿದೆ. ನಾ ಇದನ್ನು ಚೆನ್ನಾಗಿ ಒಂದು ಪೇಸ್ಟ್ ರೀತಿ ಉದ್ದಿನ ದೋಸೆ ಎಲ್ಲ ಯಾವ ರೀತಿ ಮಾಡ್ತೀರಿ ನೋಡಿ ಆ ರೀತಿ ಮಾಡಬೇಕು. ಸೊ ಸ್ವಲ್ಪ ದಪ್ಪನೇ ಇರಬೇಕು, ಉದ್ದಿನ ದೋಸೆ ಯಾವ ರೀತಿ ಇರ್ತದೆ ನೋಡಿ ಅಷ್ಟು ದಪ್ಪ ಇರಬೇಕು. ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಗೆ ಕೊನೆಗೆ ನೀರು ಹಾಕಿಬಿಟ್ಟು ಎಗೇನ್ ಹಾಕಿದ್ದೇನೆ. ಅಂದರೆ ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಹಾಕಿದ್ದೆ. ಆ ಥಿಕ್ನೆಸ್ ನೋಡಿ ಎಷ್ಟಿರಬೇಕು ಅಂತ ನಾನೀಗ ತೋರಿಸ್ತೇನೆ. ಸೊ ಹಾಗೆಯೇ ಗ್ರೈಂಡ್ ಮಾಡುವಾಗ ಉಪ್ಪು ಹಾಕೋದು ಬೇಡ, ಗ್ರೈಂಡ್ ಮಾಡಿದ ನಂತರ ಕೂಡ ಉಪ್ಪು ಹಾಕೋದು ಬೇಡ. ನೀವು ಬೆಳಿಗ್ಗೆ ದೋಸೆ ಮಾಡಲಿಕ್ಕೆ ಹಾಕುವಾಗ ಉಪ್ಪು ಹಾಕಿ, ಆಗ ಈ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತದೆ. ಸೊ ಏನಾದ್ರು ಜಾಸ್ತಿ ಆದರೆ ಹಿಟ್ಟು ಎರಡು ಸಲಕ್ಕೆ ಬೇರೆ ಬೇರೆ ಡಬ್ಬದಲ್ಲಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಸೊ ಎಷ್ಟು ಬೇಕು ಅಷ್ಟು ಮಾಡಬಹುದು ನಿಮಗೆ. ಈ ದೋಸೆಯ ಪ್ಯಾ ಬ್ಯಾಟರ್ ನೋಡಿ ಎಷ್ಟು ನಿಮಗೆ ಹದ ಬೇಕೋ ಅಷ್ಟು ಹದಕ್ಕೆ ಮಾಡ್ಬೋದು. ಯಾಕಂದರೆ ಈಗ ನೋಡಿ ತೆಳ್ಳಗಿತ್ತು, ಈಗ ದೋಸೆ ಹಿಟ್ಟು ಚೆನ್ನಾಗಿ ಬಂದಿದೆ. ಅಂದರೆ ನೆಕ್ಸ್ಟ್ ಡೇ ಆಗುವಾಗ ಸಿಕ್ಸ್ ಅವರ್ಸ್ ಆಗುವಾಗ ಈ ರೀತಿ ದಪ್ಪಕ್ಕೆ ಹಿಟ್ಟು ಬಂದಿದೆ. ಇನ್ನೂ ಕೂಡ ದಪ್ಪಕ್ಕೆ ಇದ್ದರೆ ನೀವು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡಬಹುದು. ಸೊ ಇದು ನಾನು ಎರಡು ಬೇರೆ ಬೇರೆ ಡಬ್ಬದಲ್ಲಿ ಹಾಕಿದ್ದೇನೆ. ಸೊ ಒಂದು ಇಷ್ಟು ಆಗಿದೆ ಒಂದು ಡಬ್ಬದಲ್ಲಿರೋದು. ಸೊ ಇದರಲ್ಲಿ ನಾನು ದೋಸೆ ಮಾಡಿ ತೋರಿಸ್ತೇನೆ. ಈ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆ ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಸೊ ಇದು ಬಂದುಬಿಟ್ಟು ನಿಮಗೆ ಬೇಕಾದ್ರೆ ರಾಗಿಯನ್ನು ಬೇರೆಯೇ ಬೇಕಾದ್ರೆ ನೀವು ಗ್ರೈಂಡ್ ಮಾಡ್ಬೋದು, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆಯನ್ನು ಬೇಕಾದ್ರೂ ಬೇರೆಯೇ ಗ್ರೈಂಡ್ ಮಾಡ್ಬೋದು. ನಿಮ್ಮ ನಿಮ್ಮನ್ನ ಟೇಸ್ಟಿಗೆ ಅನುಗುಣವಾಗಿ ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಬೋದು. ಅಂದರೆ ನಾನು ನಾನ್ ಸ್ಟಿಕ್ ತವಾ ತಗೊಂಡು ಈ ರೀತಿ ದೋಸೆ ಹಾಕ್ತಾ ಇದ್ದೇನೆ. ನಾನ್ ಸ್ಟಿಕ್ ತವಾ ಯಾಕಂದರೆ ನಾನ್ ಸ್ಟಿಕ್ ತವಾದಲ್ಲಿ ಸ್ವಲ್ಪ ಕೂಡ ಎಣ್ಣೆನೇ ಹಾಕದೆ ನಿಮಗೆ ದೋಸೆ ಮಾಡ್ಬೋದು. ಹಾಗೆಯೇ ತುಂಬ ಗರಿ ಗರಿಯಾಗಿ ಬರ್ತದೆ ನಾನ್ ಸ್ಟಿಕ್ ತವಾದಲ್ಲಿ ಮಾಡೋದ್ರಿಂದ. ಸೊ ನಾನು ನೋಡಿ ಈಗ ಎಣ್ಣೆ ಹಾಕಿ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ. ದೋಸೆ ಹುಯ್ದ ನಂತರ ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾನು ಬೇಯಲಿಕ್ಕೆ ಅಂದರೆ ಕುಕ್ ಆಗಲಿಕ್ಕೆ ಬಿಟ್ಟಿದ್ದೆ. ನಂತರ ನೋಡಿ ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕುವ ಅವಶ್ಯಕತೆ ಇಲ್ಲ, ಆದರೂ ನಿಮಗೆ ತೋರಿಸ್ತೇನೆ. ಈಗ ನಾನು ಸ್ವಲ್ಪ ದಪ್ಪಕ್ಕೆ ದೋಸೆ ಮಾಡಿದ್ದೇನೆ. ಸೊ ಎರಡೂ ಹದ್ ಅಂದರೆ ಎರಡೂ ಟೈಪಲ್ಲಿ ನಿಮಗೆ ಮಾಡಿ ತೋರಿಸ್ತೇನೆ. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಮಾತ್ರ ಇನ್ನೊಂದು ಸೈಡ್ ತಿರುಗಿಸಿ ಹಾಕ್ಕೊಳ್ಬೇಕು. ಸೊ ಈಗ ಕೂಡ ನಾನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದ್ದೇನೆ. ಸೊ ನೋಡಿ ನಿಮಗೆ ನೋಡುವಾಗನೇ ಗೊತ್ತಾಗ್ತದೆ ಯಾವ ರೀತಿ ಬಂದಿದೆ ಅಂತ, ಕ್ರಿಸ್ಪಿಯಾಗಿ ಬರ್ತದೆ. ಸೊ ಇದು ನಾನು ಸ್ವಲ್ಪ ದಪ್ಪ ಮಾಡಿದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರ್ತದೆ. ಹಾಗೆಯೇ ragi dosa ಯಾವಾಗಲೂ ನಾವು ಬಿಸಿ ಬಿಸಿಯಾಗಿರುವಾಗನೇ ತಿನ್ನಬೇಕು, ಆಗಲೇ ಅದರ ಟೇಸ್ಟಿಯಾಗಿರೋದು. ಸೊ ತಣ್ಣಗಾದ ನಂತರ ತಿನ್ನೋದ್ರ ಬದಲು ಈ ರೀತಿ ಬಿಸಿ ಬಿಸಿಯಾಗಿ ತಿಂದು ನೋಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ. ನೋಡಿ ಇನ್ನೊಂದು ದೋಸೆ ಎಣ್ಣೆ ಹಾಕದೆ ಹಾಗೇನೆ ತುಂಬಾ ತೆಳುವಾಗಿ ಮಾಡಿ ತೋರಿಸ್ತೇನೆ. ಇನ್ನೂ ಬೇಕಾದ್ರೆ ತೆಳುವಾಗಿ ಮಾಡಬಹುದು, ನಿಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡಬಹುದು. ಸೊ ಒಂದು ರೀತಿ ಮಸಾಲೆ ದೋಸೆ ತಿಂದ ಹಾಗೆ ಆಗ್ತದೆ. ಸೊ ಹಾಗೇನೆ ಕೆಂಪು ಚಟ್ನಿ ಕೂಡ ಇದೆ ಅಲ್ಲ, ಇದನ್ನು ನಾನು ಎಣ್ಣೆ ಹಾಕಿದ್ದೇನೆ, ಅಂದರೆ ಫ್ರೈ ಮಾಡ್ತೇನೆ. ಸುಮ್ ಆದರೂ ಕೂಡ ನಿಮಗೆ ಎಣ್ಣೆ ಹಾಕಲೇ ಇಲ್ಲ ಅಂತ ನಿಮಗೆ ಅದು ಬೇಜಾರೇ ಅನಿಸಲ್ಲ, ಯಾಕಂದರೆ ಅಷ್ಟು ಟೇಸ್ಟಾಗಿರ್ತದೆ, ಗರಿ ಗರಿಯಾಗಿ ಕ್ರಿಸ್ಪಿ ಆಗಿರ್ತದೆ. ನಾನು ಆ ದೋಸೆಯನ್ನು ಕೂಡ ಎತ್ತಿ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ. ಸೊ ನೋ ನಿಮಗೆ ನೋಡುವಾಗನೇ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿ ಉಂಟು ಅಂತ. ಸೊ ನೋಡಿ ಖಂಡಿತ ಇದು ನಿಮಗೆ ಇಷ್ಟ ಆಗೇ ಆಗ್ತದೆ. ನಿಮ್ಮ ಬೆಳಿಗ್ಗೆ ಯಾವಾಗಲೂ ಹೆಲ್ದಿಯಾಗಿರುವ ಫುಡ್ ನೀವು ತಿಂದರೆ ನಿಮ್ಮ ದೇಹಕ್ಕೂ ಒಂದು ಒಳ್ಳೆಯದು, ಹಾಗೆಯೇ ಮಕ್ಕಳು ಕೂಡ ಹೆಲ್ದಿಯಾಗಿರುವ ಫುಡ್ಡು ತಿನ್ನೋದಾದರೆ ಸೊ ನಿಮಗೆ ಕೂಡ ಒಂದು ಖುಷಿ ಅಲ್ವಾ. ಸೊ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂದರೆ ನಿಮಗೆ ಬೇಕಾದ್ರೆ ಇದನ್ನು ದಿನ ಮಾಡ್ಬೋದು. ಹಾಗೆಯೇ ಇದನ್ನು ಬೆಳಿಗ್ಗೆಯ ಬ್ರೇಕ್ಫಾಸ್ಟಿಗೆ ಬೇಕಾದ್ರೂ ಮಾಡಬಹುದು, ಅಥವಾ ಸಂಜೆಯ ಸ್ನ್ಯಾಕ್ಸ್ ಆಗಿ ಕೂಡ ಮಾಡಬಹುದು, ಇಷ್ಟಪಟ್ಟು ತಿಂತಾರೆ. ಸೊ ಇದರ ನೀವು ಮಾಮೂಲಿ ಕರಿ ಹಾಕಿ ದೋಸೆ ಕೊಡುವ ಬದಲು ನಾನೀಗ ತೋರಿಸ್ತೇನೆ ಕೆಂಪು ಚಟ್ನಿ ಯಾವ ಥರ ಮಾಡೋದು ಅಂತ. ಸೊ ಈ ರೀತಿ ಚಟ್ನಿಯ ಜೊತೆ ಕೊಡಿ, ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ನೀವು ಇಡ್ಲಿಗೆಲ್ಲ ಚಟ್ನಿ ಪ್ರಿಪೇರ್ ಮಾಡೋದಾದರೆ ಸ್ವಲ್ಪ ದಪ್ಪಕ್ಕೆ ಪ್ರಿಪೇರ್ ಮಾಡಿ, ದೋಸೆಗೆ ಏನಾದರೂ ನೀವು ಮಾಡೋದಾದರೆ ಚಟ್ನಿಯನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿ, ಯಾಕಂದರೆ ಈ ದೋಸೆಗೆ ಬಂದುಬಿಟ್ಟು ಸ್ವಲ್ಪ ಗಟ್ಟಿ ಚಟ್ನಿ ಇದ್ದರೆ ತುಂಬಾ ಒಳ್ಳೆಯದಾಗ್ತದೆ. ಸೊ ನೋಡಿ ಯಾವ ಥರ ಕಾಣ್ತಾ ಉಂಟು ಅಂತ. ಈ ರೀತಿ ದೋಸೆ ಮಾಡಿದರೆ ಒಂದು ಮೂರ್ನಾಲ್ಕು ದೋಸೆ ಕೂಡ ಈಸಿಯಾಗಿ ತಿಂತಾರೆ. ಸೊ ಮಕ್ಕಳಂತೂ ಇಷ್ಟಪಟ್ಟು ತಿನ್ನೋದಾದರೆ ಇನ್ನು ನೀವು ಯಾಕೆ ತಡ ಮಾಡ್ತೀರಿ? ಇವತ್ತೇ ರಾಗಿ ಉದ್ದಿನಬೇಳೆಯನ್ನು ನೆನೆ ಹಾಕಿ ನಾಳೆನೇ ದೋಸೆ ಮಾಡಿ ಕೊಡಿ.
ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಹೆಲ್ದಿಯಾದ ಬ್ರೇಕ್ಫಾಸ್ಟ್. ಹಾಗೆಯೇ ನಿಮಗೆ ಊಟ ಬೇಡ, ಏನಾದ್ರು ಒಂದು ಹೆಲ್ದಿಯಾಗಿರುವ ಫುಡ್ ತಿನ್ನಬೇಕು ಅಂತ ಅನಿಸ್ತಿದ್ರೆ ಊಟದ ಬದಲು ಇದೇ ragi dosa ಮಾಡಿ ತಿನ್ಬಹುದು. ನೋಡಿ ಯಾವ ರೀತಿ ಉಂಟು ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಹಿಡ್ಕೊಳ್ಳುವಾಗನೇ ನಿಮಗೆ ಗೊತ್ತಾಗಬಹುದು ದೋಸೆ ಯಾವ ರೀತಿ ಬಂದಿದೆ ಅಂತ. ಇನ್ನು ಚಟ್ನಿ ಯಾವ ಥರ ಮಾಡೋದಾದರೆ, ಒಂದು ಅರ್ಧದ ಹೋಳು ತೆಂಗಿನಕಾಯಿ ಹಾಕಿದ್ದೇನೆ, ಆರು ಉದ್ದನ್ನ ಅಂದರೆ ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಸ್ವಲ್ಪ ಸ್ವಲ್ಪ ಹುಳಿ, ಒಂದೆರಡು ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿಯನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಉಪ್ಪು ಹಾಕಿಬಿಟ್ಟು ಈ ರೀತಿ ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಹಾಗೆಯೇ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುಲುಕಿಸಿ ಹಾಕಿದ್ದೇನೆ. ಅಂದರೆ ಅದರ ಅಂಶ ಎಲ್ಲ ಅದರಲ್ಲೇ ಇರ್ತದಲ್ಲ, ಮತ್ತು ಜಾಸ್ತಿ ಗಟ್ಟಿ ಬೇಡ ಈಗ ನಮಗೆ ಚಟ್ನಿ. ಯಾಕಂದರೆ ನಾನು ದೋಸೆ ಮತ್ತು ಇಡ್ಲಿ ಎರಡು ಕೂಡ ಮಾಡಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ತೆಳು ಮಾಡ್ತೇನೆ. ತುಂಬ ತೆಳು ಮಾಡೋದು ಬೇಡ, ತುಂಬ ತೆಳು ಮಾಡಿದರೆ ದೋಸೆಗೆ ಸೂಟ್ ಆಗೋದಿಲ್ಲ. ಸ್ವಲ್ಪ ದಪ್ಪ ಇದ್ರೇ ಆ ದೋಸೆಗೆ ಸೂಟ್ ಆಗ್ತದೆ ಅಂತಲೇ ಹೇಳ್ಬಹುದು. ಇನ್ನು ಯಾವುದೇ ಚಟ್ನಿ ಕೂಡ ಒಂದು ಘಮ ಬರಬೇಕಂದ್ರೆ, ಅದೊಂದು ಟೇಸ್ಟ್ ಇನ್ನೂ ಹೆಚ್ಚಿಸ್ಬೇಕಂದ್ರೆ ಅದಕ್ಕೊಂದು ಚೆನ್ನಾಗಿರೋ ಸೂಪರ್ ಆಗಿರೋ ಒಂದು ಒಗ್ಗರಣೆ ಹಾಕ್ಕೊಳ್ಬೇಕು. ಸೊ ಒಗ್ಗರಣೆ ಹಾಕಿದರೆ ಮಾತ್ರ ಚೆನ್ನಾಗಿ ಒಂದು ಚಟ್ನಿಯ ಒಂದು ಘಮ ಬರ್ತದೆ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್ ಆಗಿರೋ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆ ಬಳಸಿದ್ದೀನಿ ನಾನು ಒಗ್ಗರಣೆಗೆ. ಹಾಗೆಯೇ ಸ್ವಲ್ಪ ಸಾಸಿವೆ, ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ, ಒಂದೆರಡು ಎಸಳಾಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳು, ಇಷ್ಟನ್ನು ಹಾಕಿಬಿಟ್ಟು ಒಗ್ಗರಣೆಯನ್ನು ರೆಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ನೀವು ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಗ್ಗರಣೆ ಮಾಡ್ತೀರಿ, ಹಿಂಗೆ ಹಾಕೋದಾ ಅಥವಾ ಕೆಂಪು ಮೆಣಸು ಹಾಕ್ತೀರಾ, ಯಾವ ರೀತಿ ನೀವು ಒಗ್ಗರಣೆ ಮನೆಯಲ್ಲಿ ರೆಡಿ ಮಾಡ್ತೀರಿ ಆ ರೀತಿ ಮಾಡ್ಕೊಳ್ಬಹುದು, ನಿಮ್ಮ ನಿಮ್ಮ ಸ್ವಾದಕ್ಕೆ ಅಭಿರುಚಿಗೆ ಅನುಗುಣವಾಗಿ. ಹಾಗೆಯೇ ಈ ಟೈಮಲ್ಲಿ ಉಪ್ಪು ಸ್ವಲ್ಪ ನೋಡಿ ಯಾವ ರೀತಿ ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬಹುದು. ಸೊ ನಾನೀಗ ಒಗ್ಗರಣೆ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದ್ದೇನೆ. ಇಷ್ಟೇ, ಚಟ್ನಿ ಮಾಡೋದು ತುಂಬಾ ಈಸಿ. ಸೊ ಈಗಿನ ಮಕ್ಕಳಿಗಂತೂ ಈ ಕರಿಯ ಬದಲು ಏನಾದರೂ ಪದಾರ್ಥ ಮಾಡುವ ಬದಲು ಈ ರೀತಿ ಚಟ್ನಿ ಇದ್ದರೆ ಮಕ್ಕಳು ದೋಸೆ ಇಡ್ಲಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೀವು ragi dosa ಮಾಡಿದರೆ ಇದೇ ರೀತಿ ಚಟ್ನಿ ಮಾಡಿ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾದರೆ ಇವತ್ತಿನ ರೆಸಿಪಿ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನನ್ನ ಚಾನಲನ್ನು ನೋಡ್ತೀರಿ ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹೀಗೇನೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯ. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ thank you so much.